ಅಯ್ಯ, ನಿಮ್ ಬಾಯಿಗಿಷ್ಟು ದಯ್ಯ ಗೊರ್ಕೆ ಹೊಡೆದಂಗ್ ಹೊಡಿತಿದ್ದೀರಲ್ಲ. ಇನಿ ಎನಿ ಎದೋಳಿ. ಅಯ್ಯೋ ದೇವ್ರೇ, ದೆವ್ವ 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 ಬಂದ್ಬಿಟ್ಟಿದೆ ದೆವ್ವ. ಅಯ್ಯೋ, ನಿಮ್ ತಲೆ ಅರವತ್ತೋಗ, ನಿಮ್ಗೇನ್ರಿ ಬಂದಿದೆ ಹೊತ್ತು? ದೆವ್ವ ದೆವ್ವ ಅಂತ ಯಾಕೆ ಹೋಗ್ತೀರಾ? ನಾನೇ ನಿಮ್ ಸಾಕ್ಷಾತ್ ತಾಳಿ ಕಟ್ಟಿರೋ ಎಂಟಿ. ಅಯ್ಯೋ, ಈ ಕತ್ಲಲ್ಲೊಳೆ ನನ್ನ ನೋಡಿ ಹಿಂಗೆ ಎದ್ರುಕಂತೀರಲ್ಲ ನಿಮ್ ಬಾಯಿಗಿಷ್ಟು. ಥೂ, ನಿನ್ನ ಬಾಯಿಗಿಷ್ಟು ಮಣ್ಣು ಬೀಳ. ಲೇ ಸುಬ್ಬಿ, ನಿಂಗೆ ಮಾಯ ಬಂದಿತ್ತೆ ಹೊತ್ತು? ಹಿಂಗ್ ಬಿಳಿ ಬಟ್ಟೆ ಸಿಗಿಸ್ಕೊಂಡು ಹಿಂಗ್ ದೈ ತಿರುಗ್ದಂಗ್ ತಿರುಗ್ತಿದೀಯಲೇ. ಅಯ್ಯೋ ದೇವ್ರೇ, ಇವು ನಂಗೆ ಒಂದಕ್ಕೆ ಅರ್ಜೆಂಟ್ ಆಯ್ತು ನಿನ್ನ ನೋಡಿ ದಯ್ಯ ಅನ್ಕೊಬಿಟ್ಟೆ ಕಣೆ ನಿನ್ ಬಾಯಿಗಲಯ್ಯ. ಎಂತದೇ ಇದು ಬಿಳಿ ಬಟ್ಟೆ ಹಾಕೊಂಡು ಹಿಂಗ್ ದೈ ತರ ತಿರುಗ್ತಿದೀಯಾ? ಹೋಗೋಗು, ಅಚ್ಚುಕಟ್ಟಾಗಿರ ಸೀರೆ ಉಟ್ಕೋಗು. ಅಯ್ಯೋ ನಿಮ್ಮ, ಇವತ್ತು ಸ್ಪೆಷಲ್ ದಿನ ಕಣಿ, ಅದಕ್ಕೆ ಸ್ಪೆಷಲ್ ಬಟ್ಟೆ ಹಾಕೊಂಡ್ರೆ ಹೆಂಗಿರುತ್ತೆ ಅಂತ ಆ, ಎಲ್ಲ ತರದ ಬಟ್ಟೆನೂ ಹಾಕಿ ಬಿಚ್ಚಿ ನೋಡ್ತಿದ್ನಪ್ಪ. ಏನು ಸ್ಪೆಷಲ್ ದಿನನಾ? ಏನು ನಿಂದು ಹುಟ್ಟಹಬ್ಬನೇನೆ ಸುಬ್ಬಿ ಇವತ್ತು? ಏನು ಹುಟ್ಟಹಬ್ಬನ ಅಂತ ಕೇಳ್ತಿದ್ದೀರಲ್ಲ, ಇವತ್ತು ಏನ್ ದಿನ ಅಂತ ನೆನ್ಪಿಲ್ವಾ? ಓಹೋ, ಹಂಗಾರೆ ಇವತ್ತು ನನ್ನ ಹುಟ್ಟಹಬ್ಬ ಅನ್ಕಂಡ್ರೆ ನಾನು ರಿಯಲ್ ಹುಟ್ಟಹಬ್ಬನೇ ಮರ್ತ್ ಬಿಟ್ಟಿದ್ದೀರಾ ಯಾವತ್ತು ನಾನು ಹುಟ್ಟಿರೋ ದಿನ ಅಂತ. ಇವತ್ತೇನ್ ಸ್ಪೆಷಲ್ ಅಂತ ನಿಮಗೆ ನೆನ್ಪಿಲ್ವಾ ಹಂಗಾರೆ? ಅಯ್ಯ, ನಿಮ್ ನ್ಯಾಲಿಗ್ ಬೇಡ, ಇವತ್ತು ನೀವು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ ದಿನ. ಓ, ತಾಳಿ ಕಟ್ಟಿದ ದಿನ. ಇರೇ ಹಂಗಾರೆ ಸುಬ್ಬಿ, ಒಂದ್ ನಿಮಿಷ ಕಣ್ ಮುಚ್ಕೊಂಡು ಮೌನಾಚರಣೆ ಮಾಡ್ಬಿಡ್ತೀನಿ. ಏ, ಯಾಕೆ ಸುಬ್ಬಿ ಹಿಂಗ್ ಹೊಡಿತೀಯಲ್ಲೇ? ಮತ್ ಹೊಡಿದಲ್ಲ ಇನ್ನೇನ್ ಮಾಡ್ಲಿ? ಮೌನಾಚರಣೆ ಮೌನಾಚರಣೆ ಮಾಡ್ತೀರಾ ಇವತ್ತು? ನಿಮ್ ಯಾರಿಗ್ ಬಿಡ. ಹ್ಮ್, ನೀವು ಇಷ್ಟು ವರ್ಷ ಆದ್ಮೇಲೆ ನಂಗೊಂದು ಟ್ವೆಂಟಿ ಫೈವ್ ಕ್ಯಾರೆಕ್ಟ್ರು ನೆಕ್ಲೆಸ್ ತಂದು ಕೊಡ್ತೀನಿ ಅಂತ ಹೇಳಿದ್ರಿ, ಒಂದು ಹೂವಿನ ಬೊಕ್ಕೆ ತಂದು ಕೊಡ್ತೀನಿ ಅಂತ ಹೇಳಿದ್ರಿ. ಇಷ್ಟು ವರ್ಷದಲ್ಲಿ ಯಾವ ಆನಿವರ್ಸರಿಗೂ ತಂದು ಕೊಡ್ಲಿಲ್ಲ. ಈ ವರ್ಷನಾದ್ರೂ ತಂದು ಕೊಡ್ತೀರಾ ಇಲ್ವಾ ನೋಡ್ತೀನಿ. ಎಲ್ಲಾರು ತಂದು ಕೊಡ್ಲಿಲ್ಲ ಅನ್ಕೊಳ್ಳಿ, ರೋ ಬಾಗ್ಲಿಗೆ ಮ್, ನಿಮ್ಮನ್ನ ಸಿಗದ್ಬಿಟ್ಟು ತೋರಣ ಹಾಕ್ಬಿಡ್ತೀನಿ, ನೋಡ್ತೀರಿ ಈ ಸಲ. ಓಹೋ, ಮೌನಾಚರಣೆ ಮಾಡ್ತಾರಂತೆ, ಮೌನಾಚರಣೆ ಮಾಡ್ತಾ ಇದೀ ಮೌನಾಚರಣೆ. ಬೆಳಗ್ಗೆ ಆಗ್ತಿದ್ದಂಗೆ ನನಗೆ ಟ್ವೆಂಟಿ ಫೋರ್ ಕ್ಯಾರೆಟು ನೆಕ್ಲೆಸ್ಸು ಹೂವಿನ ಬೊಕ್ಕೆ ತಂದು ಕೊಡ್ಲಿಲ್ಲ ಅಂದ್ರೆ ಇದೇ ನಿಮಗೆ ಗ್ರಾಚಾರ ಬಿಡಿಸ್ತೀನಿ, ನೋಡ್ತೀರಿ ನಿಮ್ಮ ಗ್ರಾಚಾರನ. ಹಾ ಹಾ, ಇವಾಗ ನೆಮ್ಮದಿಲ್ ಮಲ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ನಾನು ಏನು ಹೇಳಿದೀನಿ ಅದನ್ನ ತೊಂದ್ರೆ ಸರಿ, ಇಲ್ಲಾಂದ್ರೆ ನಿಮ್ ಖಾತೆ ಮುಗೀತು ಅನ್ಕೊಳ್ಳಿ. ಅಯ್ಯೋ ಸುಬ್ಬಿ, ಟೆನ್ಷನ್ ಮಾಡ್ಕೋಬೇಡ ಕಣೆ ಸುಬ್ಬಿ, ಆರಾಮಾಗಿರೆ. ಆ, ಎಂತದು ನೆಕ್ಲೆಸ್ಸು ಹೂವಿನ ಬೊಕ್ಕೆ ತಾನೆ, ಆ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀನಿ, ನೀನ್ ಆರಾಮಾಗಿ ಮಲ್ಕೊಳ್ಳೆ. ಹಿಂಗ್ ಕತ್ಲಲ್ಲೆಲ್ಲ ಬಿಳಿ ಬಟ್ಟೆ ಹಾಕೊಂಡು ಓಡಾಡ್ಗಿದೀಯ, ಆಮೇಲೆ ಮನೇಲಿರೋ ಜನಗಳೆಲ್ಲ ದಯ್ಯ ಅನ್ಕೊಬಿಡ್ತಾರೆ. ಹ್ಮ್, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ನಂಗೆ ಇವಾಗ ನೆಮ್ಮದಿಲ್ಲ, ಒಂಚೂರು ಮಲ್ಗಾಕ್ಬಿಡು. ಹ್ಮ್, ಸರಿ ಸರಿ, ನೋಡ್ತೀನಿ ಅದೇನ್ ದಬಾಕ್ತೀರಾ ಅಂತ. ಈಗ ಮಲ್ಕೊಳ್ಳಿ. ಅಜ್ಜಿ ಅಜ್ಜಿ ಎದ್ದೇಳಜ್ಜಿ. ಏನಜ್ಜಿ ಇದು, ಹಗ್ಲಾಯ್ತು ಆದ್ರೂ ಇಲ್ಲಿ ಸೋಫಾ ಮೇಲೆ ಮಲ್ಕೊಂಡ್ಬಿಟ್ಟಿದೀಯಲ್ಲ. ಹಗ್ಲಾಯ್ತಾ? ಆ, ಹಗ್ಲಾಗಿದೆ ಗೊತ್ತಾಗ್ಲಿಲ್ಲ. ಹ್ಮ್, ನಮ್ಮನೆಯವ್ರು ಯಾವ ತರ ನೆಕ್ಲೆಸ್ ತರ್ಬೋದು, ಯಾವ ತರ ಹೂವಿನ ಬೊಕ್ಕೆ ತರ್ಬೋದು ಅಂತ ನೆನಪಿಸ್ಕಂತ ಹಂಗೆ ಕುತ್ಕೊಂಡು ಕುತ್ಕೊಂಡು ಆ, ರಾತ್ರಿ ಇಡೀ ಕಳ್ದು ನೋಡಿ ಹಗ್ಲು ಬೆಳಗಿನ ಜಾವ ನಿದ್ದೆ ಬಂದ್ಬಿಟ್ಟೈತೆ. ಹಾ, ಏನಜ್ಜಿ ಸ್ಪೆಷಲ್? ಯಾಕ್ ತಾತ ಇವತ್ ನಿನಗ್ ನೆಕ್ಲೆಸ್ ಮತ್ತೆ ಹೂವಿನ ಬೊಕ್ಕೆ ಎಲ್ಲ ತಂದು ಕೊಡುತ್ತೆ? ಹಾಗಂತ ಯಾಕಜ್ಜಿ ಈ ತರ ಗೌನ್ ಎಲ್ಲ ಹಾಕೊಂಡು ಓಡಾಡ್ತಿದೀಯಾ? <laughs> ಚುಪ್ಪಿ, ಇವತ್ ನಂದು ನಿಮ್ ತಾತಂದು ಆನಿವರ್ಸರಿ ಕಣವ, ಮದ್ವೆ ಆಗಿದ್ದ ದಿವಸ. ಓ, ಮದ್ವೆ ಆಗಿದ್ದ ದಿನನಾ? ಅದಕ್ಕೆ ತಾತ ಗಿಫ್ಟ್ ತಂದು ಕೊಡುತ್ತಾ, ನೆಕ್ಲೆಸ್ ಮತ್ತೆ ಹೂವು. ಹ್ಞೂ ಕಣವ ಚುಪ್ಪಿ, ಯಾವ ತರ ನೆಕ್ಲೆಸ್ ತರ್ಬೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಇಲ್ಲೇ ಸೋಫಾ ಮೇಲೆ ಮಲ್ಕೊಬಿಟ್ಟೆ. ಓ, ನಿಮ್ ತಾತ ಹೊರಗಡೆ ಹೋಗಿದೆ ಅಲ್ವಾ? ಏ, ಬರುತ್ತೆ ಅನ್ಸುತ್ತೆ, ಇನ್ನೇನು ನೆಕ್ಲೆಸ್ ತಗೊಂಡ್ ಬರುತ್ತೆ. <laughs> ಓ, ನೋಡಜ್ಜಿ, ಅಲ್ಲಿ ತಾತ ಬಂದೇ ಬಿಡ್ತು. ಓ, ಕೈಯಲ್ಲಿ ಏನೇನೋ ಇಟ್ಕೊಂಡ್ ಬರ್ತಾ ಇದೆ. ಆ, ನಿನಗೋಸ್ಕರ ಗಿಫ್ಟ್ ತರ್ತಿದೆ ಅನ್ಸುತ್ತೆ ಕಣಜ್ಜಿ. ಅಯ್ಯೋ ದೇವ್ರೆ, ನಂಗಂತೂ ಖುಷಿಲಿ ತಡ್ಕೊಳಕ್ಕೆ ಆಗ್ತಿಲ್ಲ. ತಡ್ಕೊಳಕ್ ಆಗ್ತಿಲ್ವಾ? ಬೇಗ ಹಂಗಾದ್ರೆ ಓಡೋಗಿ ವಾಶ್ರೂಮ್ಗೆ ಹೋಗ್ಬಾ ಅಜ್ಜಿ. ಆಮೇಲೆ ತಾತ ಗಿಫ್ಟ್ ಕೊಡ್ಬೇಕಾದ್ರೆ ಅರ್ಜೆಂಟ್ ಆದ್ರೆ ಕಷ್ಟ. ಅಯ್ಯೋ ಚುಪ್ಪಿ, ನಾನ್ ಹೇಳಿದ್ದು ಎಕ್ಸೈಟ್ಮೆಂಟ್ ತಡ್ಕೊಳಕ್ ಆಗ್ತಿಲ್ಲ ಅಂತ. ನೋಡ್ ನೋಡು, ನಿಮ್ ತಾತ ಕೈಯಲ್ಲಿ ಏನೇ ತಗೊಬರ್ತಿದೆ ಅಂತ. ಓ ತಾತ, ಹ್ಯಾಪಿ ಆನಿವರ್ಸರಿ ತಾತ. ಅಯ್ಯೋ, ಸೋ ರೊಮ್ಯಾಂಟಿಕ್. ತಾತ ಅಜ್ಜಿಗೋಸ್ಕರ ಜ್ಯುವೆಲರಿ ಬಾಕ್ಸ್ ಅಲ್ಲಿ ಏನೋ ತಂದಿದೆ. ಓ, ಇದು ನೆಕ್ಲೆಸ್ ತಾನೇ? ಅದೇ ಅಜ್ಜಿ ನಿನಗೆ ನೆಕ್ಲೆಸ್ ಕೇಳಿತ್ತಲ್ಲ, ಅದೇ ತರ ನೆಕ್ಲೆಸ್ ತಂದಿದ್ಯಾ ತಾತ? ಅಷ್ಟೇ ಅಲ್ಲ, ತಾತ ಒಂದ್ ಕೈಯನ್ನ ಹಿಂದೆ ಇಟ್ಕೊಂಡಿದೆ, ಏನೋ ಔಸ್ಕೊಂಡಿದೆ. ಅಜ್ಜಿಗೋಸ್ಕರ ಸರ್ಪ್ರೈಸ್ ತಂದಿದ್ಯಾ ತಾತ? ಆ, ಹ್ಞೂ ಕಣವ. ಆ, ನಿಮ್ಮ ಅಜ್ಜಿ ಎಲ್ಲಿ ಬಿಡ್ತಾಳೆ, ಗಿಫ್ಟ್ ತರೋವರೆಗೂ ಬಿಡಲ್ಲ. ಅದಕ್ಕೆ ಅವಳು ಹೇಳಿದ ತರಾನೇ ಸೇಮ್ ಟು ಸೇಮ್ ಗಿಫ್ಟ್ಗಳೆಲ್ಲ ತಂದು ಬಿಟ್ಟಿದೀನಿ. ಏನು, ನಾನು ಹೇಳಿದ ತರನೇ ಸೇಮ್ ಟು ಸೇಮ್ ತಂದೀರಾ? ಹಬ್ಬ ಸದ್ಯ, ನೆಕ್ಲೆಸ್ ಅಂತೂ ಗ್ಯಾರಂಟಿ, ಹೂವಿನ ಬೊಕ್ಕೆನೂ ಗ್ಯಾರಂಟಿ. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ತೋರಿಸ್ಬೇಕು ನನ್ನ ಗಂಡ ಏನ್ ತಂದ್ಕೊಟ್ಟಿಯಾನೆ ಅಂತ. ಏನೇ ಸುಬ್ಬಿ, ಇಷ್ಟು ವರ್ಷ ಆಯ್ತು ಮದ್ವೆ ಆಗಿ, ನಿನ್ ಗಂಡ ಒಂದ್ ನೆಕ್ಲೆಸ್ ತಂದ್ಕೊಟ್ಟಿಲ್ಲ, ಒಂದ್ ಕೈಗೆ ಹೂವಿನ ಬೊಕ್ಕೆನೂ ಕೊಟ್ಟಿಲ್ಲ ಅಂತ ಇರ ಬರ ಫ್ರೆಂಡ್ಸ್ಗಳೆಲ್ಲ ಆಡ್ಕಂತಿದ್ರು. ಸದ್ಯ ಇವತ್ತಿಗದೆಲ್ಲ ಕೊನೆ ಆಗೋಗುತ್ತೆ. ಎಲ್ಲರಿಗೂ ತೋರ್ಸ್ಕೊ ಬಂದ್ಬಿಡ್ತೀನಿ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು, ಆಮೇಲೆ ಎಲ್ಲ ಕಡೆ ಸ್ಟೇಟಸ್ ಹಾಕ್ಬಿಡ್ತೀನಿ ನಾನಂತೂ ನನ್ನ ಗಂಡ ತಕೊಟ್ಟಿರೋ ಗಿಫ್ಟ್ ಅಂತ. ಕೊನೆಗೂ ಎಲ್ಲರೂ ನನ್ನನ್ನು ಹೊಗಳುತ್ತಾರೆ, ಆ ಸುಬ್ಬಕ್ಕ ಪರವಾಗಿಲ್ಲ, ಗಂಡ ಒಳ್ಳೆ ಚಿನ್ನದ ಗಿಫ್ಟ್ ತಂದ್ಕೊಟ್ಟಿಯಾನೆ ಅಂತ. <laughs> ತಾತ ಬಾ, ಅಜ್ಜಿ ಪಕ್ಕ ಬಂದ್ಬಿಟ್ಟು ನೀನ್ ತಂದಿರೋ ಗಿಫ್ಟ್ ನ ಕೊಡು ತಾತ. ಅಜ್ಜಿ ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ನೀನ್ ಗಿಫ್ಟ್ ತಂದ್ಕೊಡೋದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಇಲ್ಲೇ ಮಲ್ಕೊಂಡ್ಬಿಟ್ಟಿತ್ತು ಅಜ್ಜಿ. ಕೊಡು ತಾತ ಗಿಫ್ಟ್ ನ. ನೋಡೆ ಸುಬ್ಬಿ, ನೀನ್ ಕೇಳ್ದಂಗೆನೆ ಟ್ವೆಂಟಿ ಫೋರ್ ಕ್ಯಾರೆಟ್ ನೆಕ್ಲೆಸ್, ಹೂವಿನ ಬೊಕ್ಕೆ ತಂದಿದೀನಿ. ಆ ಇದನ್ ಮೀರಿ ಇನ್ನೇನಾದ್ರೂ ಕೇಳ್ದೆ ಅನ್ಕ, ನನಗೂ ನಿನಿಗೂ ಇವತ್ತು ಆನಿವರ್ಸರಿ ಹೆಂಗೋ ಅದೇ ತರ ನಾಳೆ ಡಿವೋರ್ಸ್ ಆಗ್ಬಿಡುತ್ತೆ ನೋಡ್ತಿರೋ. ಆಮೇಲೆ ನಾನ್ ಇವತ್ ಕೊಟ್ಟಿದ್ದನ್ನ ಸುಮ್ಮನೆ ಇಸ್ಕೊಂಡು ಯೂಸ್ ಮಾಡ್ಬೇಕಷ್ಟೇ ಹೇಳ್ತಾ ಇದೀನಿ. ಹೆಚ್ಚು ಕಮ್ಮಿ ಮಾತಾಡಿದ್ರ ಮೇಲೆ ಸರಿ ಇರಲ್ಲ ನೋಡ್ತಿರೋ. ಥು, ಏನ್ ಒಳ್ಳೊಳ್ಳೆ ಗಿಫ್ಟ್ ತಂದ್ಬಿಟ್ಟು ಈ ತರ ಅಪಶಕ್ನ ಮಾತಾಡ್ತಿರಲ್ಲ, ಸುಮ್ನಿರಿ. ಹ್ಞೂ, ಹಂಗೆಲ್ಲ ಮಾತಾಡ್ಬೇಡಿ ಅಪಶಕ್ನ. ಕೊಡಿ ಆ ಹೂವಿನ ಬಕ್ಕೆ. ಏನೋ ಹಿಂದೆಗಡೆ ಇಟ್ಕೊಂಡಿರಲ್ಲ, ಹೂವಿನ ಬಕ್ಕೆ ಕೊಟ್ಟು ನೆಕ್ಲೆಸ್ನ ಕಣ್ಣಿಗೆ ತೋರಿಸ್ಬಿಡಿ. ನಾನಂತೂ ಕಣ್ಣು ಮುಚ್ಕೊಂಡು ನಿಂತಿರ್ತೀನಿ, ನೀವೇ ನಿಮ್ ಕೈ ಯಾರೇ ನೆಕ್ಲೆಸ್ನ ಕುತ್ತಿಗೆ ತೋರಿಸ್ಬಿಡಿ, ಆಮೇಲೆ ನೋಡ್ಕಂತೀನಿ. <laughs> ಹಾ, ಸರಿ ಆಯ್ತು, ಕಣ್ಣು ಮುಚ್ಕೊಂಡು ನಿಂತ್ಕ, ಕೈಗೆ ಬಕ್ಕೆ ಕೊಟ್ಟು ಕುತ್ತಿಗೆಗೆ ನೆಕ್ಲೆಸ್ ಹಾಕ್ಬಿಡ್ತೀನಿ. ಹಂಗೆ ಕಣ್ಣು ಮುಚ್ಕೊಂಡು.
ಸುಬ್ಬಿ, ಕೈಗೆ ಹೂವ ಕೊಟ್ಟೀನಿ, ಕುತ್ತಿಗೆಗೂ ನೆಕ್ಲೆಸ್ ತೋಡಿಸ್ಬಿಟ್ಟು ನಾನ್ ಹೋಗ್ತೀನಿ, ನೀನ್ ಆಮೇಲೆ ಆರಾಮಾಗಿ ಕಣ್ಬಿಟ್ಟು ನೋಡ್ಕ ಆಯ್ತಾ? ಹ್ಞೂ ಸರಿ ಕಣ್ರಿ, ಆಯ್ತು. ಕುತ್ತಿಗೆಗೆ ನೆಕ್ಲೆಸ್ ತೋಡಿಸ್ಬಿಟ್ಟು ಎಲ್ಲಾರು ಆಳ್ ಬಡ್ಕೊಂಡು ಹೋಗಿ, ನನಗೆ ಬೇಕಾಗಿರೋ ನೆಕ್ಲೆಸ್. ಸರಿ ಆಯ್ತು ಕಣೆ ಸುಬ್ಬಿ, ನನ್ನ ಫ್ರೆಂಡ್ಸ್ ಎಲ್ಲ ಆನಿವರ್ಸರಿ ಪ್ರಯುಕ್ತ ಆ, ಇದು ಆ, ಎಂತ ಪಾರ್ಟಿ ಬೇಕು ಪಾರ್ಟಿ ಬೇಕು ಅಂತ ಕೇಳ್ತೀಯಾರೆ ಕಣೆ. ಒಂಚೂರು ಪಾರ್ಟಿಗೆ ಹೊರಟಿ, ನೀ ಕಣ್ಣು ಬಿಡಬೇಡ, ನೆಕ್ಲೆಸ್ ತೋರಿಸ್ಬಿಟ್ಟು ಓಡೋಗ್ಬಿಡ್ತೀನಿ, ನೀನ್ ಆರಾಮಾಗಿ ನೋಡ್ಕ ಆಯ್ತಾ ಕುತ್ಕೆನಾ? ಸರಿ ಆಯ್ತು, ಪಾರ್ಟಿಗಾದ್ರೂ ಹೋಗಿ ಏನಕ್ಕಾದ್ರೂ ಹೋಗಿ, ನೆಕ್ಲೆಸ್ ತಂದ್ಕೊಟ್ರಲ್ಲ ಅಷ್ಟೇ ಸಾಕು, ಹಾಕಿ ಬೇಗ ಕುತ್ತಿಗೆಗೆ. ಅಯ್ಯೋ ದೇವ್ರೆ, ಈ ನೆಕ್ಲೆಸ್ ಇಷ್ಟು ಭಾರವಾಗಿದೆಯಲ್ಲ ಮರ್ರೆ, ಅದು ಎಷ್ಟು ಗ್ರಾಮಿನ ತಂದ್ರಿ? ಕೇಜ್ ಗೀಜ್ ಏನಾರು ತಂದ್ಗಿಂದ್ರ? ಯವ್ವಾ ದೇವ್ರೆ, ತೋಟ ಎಲ್ಲ ಮಾರ್ಬಿಟ್ಟು ತಂದಿಲ್ಲ ತಾನೇ? ಇಲ್ಲ ಕಣೆ ಸುಬ್ಬಿ, ನಿಂಗೋಸ್ಕರ ಏನ್ ಬೇಕಾದ್ರೆ ಮಾಡ್ಬಿಡ್ತೀನಿ, ಕಣ್ಬಿಡ್ಬೇಡ ಇರು, ನಾನೀಗ ಹೊರಟೆ, ಆರಾಮಾಗಿ ಕಣ್ಬಿಟ್ಟು ನೋಡ್ತಾ ಆಯ್ತಾ? ದೇವ್ರೆ, ಇಲ್ಲಿಂದ ಫಸ್ಟು ಎಸ್ಕೇಪ್ ಆಗ್ಬಿಡ್ತೀನಿ. ಅಯ್ಯೋ ದೇವ್ರೆ ಅಜ್ಜಿ, ಫಸ್ಟು ಕಣ್ಬಿಟ್ಟು ನೋಡು ಅಜ್ಜಿ, ನಿನ್ ಅವತಾರ ಹೇಗಿದೆ ಅಂತ. ಅಯ್ಯೋ ದೇವ್ರೆ, ಏನಿದು, ನಮ್ಮನೆಯವ್ರು ನನಗೆ ಹಿಂಗ್ ಮೋಸ ಮಾಡ್ಬಿಟ್ರು. ನೆಕ್ಲೆಸ್ ಟ್ವೆಂಟಿ ಫೋರ್ ಕ್ಯಾರೆಟ್ ತಂದ್ಕೊಡಿ ಅಂದ್ರೆ ಈ ನಿಜವಾದ ಕ್ಯಾರೆಟ್ ತಿನ್ನ ಕ್ಯಾರೆಟ್ ಇಂದು ನೆಕ್ಲೆಸ್ ತಂದು ಹಾಕ್ಬಿಟ್ಟಿದ್ದಾರೆ ಕುತ್ತಿಗೆಗೆ. ಅಯ್ಯೋ ಅಜ್ಜಿ, ಹೂವಿನ ಬೊಕ್ಕೆ ಕೇಳಿದ್ರೆ ತಾತ ಏನ್ ತಂದ್ಕೊಟ್ಟಿದೆ ನೋಡು, ಕಾಲಿಫ್ಲವರ್. ಇದನ್ನು ಫ್ಲವರ್ ಅಂತಾರೆ ಅನ್ಬಿಟ್ಟು ಕಾಲಿಫ್ಲವರ್ನ ನಿನ್ ಕೈಯಲ್ಲಿ ತಂದಿಟ್ಬಿಟ್ಟಿದೆ ತಾತ. ಅಯ್ಯೋ ದೇವ್ರೆ, ಹೂವಿನ ಬೊಕ್ಕೆ ತಂದ್ಕೊಡಿ ಪ್ರೀತಿಯಿಂದ ಅಂತ ಹೇಳಿದ್ರೆ ಈ ಗೋಬಿ ಮಂಚೂರಿ ಮಾಡೋ ಹೂಕೋಸ್ ನನ್ ಕೈ ನನ್ ಕೈಗೆ ತಂದಿಟ್ಟಿದಾರಲ್ಲ ದೇವ್ರೇ. <laughs> ಅಜ್ಜಿ, ಇವತ್ ನಮ್ಮನೇಲಿ ಹೂಕೋಸಿನ ಪಲ್ಯನ ಅಜ್ಜಿ? ಇಲ್ಲ ಇಲ್ಲ, ಇವತ್ ನಮ್ಮನೇಲಿ ಹೂಕೋಸಿನ ಪಲ್ಯ ಇಲ್ಲ, ನಿಮ್ ತಾತನ್ ತಲೆಕಾಯಿ ಬಜ್ಜಿನೇ ಮಾಡಾಕ್ತೀನಿ ನೋಡ್ತೀರ ಇವತ್ತು. <laughs> ಅದ್ ಸಾಧ್ಯ ಇಲ್ಲ ಅಜ್ಜಿ, ತಾತ ಈಗಾಗ್ಲೇ ಫ್ರೆಂಡ್ಸ್ ಗಳ ಜೊತೆ ಪಾರ್ಟಿ ಮಾಡಕ್ ಹೋಗಾಗಿರುತ್ತೆ, ನಿನ್ ಕೈಗೆ ಸಿಗಲ್ಲ ಬಿಡು ಇವತ್ತಿಡೀ. ಅಯ್ಯೋ ದೇವ್ರೇ, ಏನಪ್ಪ ಹಿಂಗಾಗೋಯ್ತು, ನಾನು ಈ ತರ ಮೋಸ ಆಗ್ಬಿಟ್ನಲ್ಲ. ಕೈಗೆ ಹೂಕೋಸು, ಕುತ್ಕೆ ಕ್ಯಾರೆಟ್ ಇಂದು ನೆಕ್ಲಿಸು, ಇದನ್ನೆಲ್ಲ ಇವಾಗ ಬಿಡಿಸಿ ಹೆಚ್ಚಿ ಕಚ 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 ಅಂತ ಹೆಚ್ಚಿಬಿಟ್ಟು ಪಲ್ಯನಾದ್ರೂ ಮಾಡ್ತೀನಿ, ನೆಮ್ಮದಿಲ್ ಪಲ್ಯನಾದ್ರೂ ಮಾಡ್ಕೊಂಡು ತಿಂತೀನಿ, ಇದೇ ಗತಿ ನನಗೆ. ನೋಡಿದ್ರಲ್ಲ ಮರ್ರೆ, ನನ್ನ ಕತೆ ಹೆಂಗಾಗೋಯ್ತು ಅಂತ. ಆನಿವರ್ಸರಿ ಅಂತ ನಾನು ಖುಷಿ ಖುಷಿಯಿಂದ ಇದ್ರೆ ಎಲ್ಲ ಹಾಳಾಗೋಯ್ತು. ನಮ್ಮನೆಯವ್ರು ನೋಡಿದ್ರಲ್ಲ ಎಂತ ಒಳ್ಳೆ ಗಿಫ್ಟ್ ತಂದ್ಕೊಟ್ಟಿಯಾರೆ ಅಂತ. ಓ ಹೋಗ್ಲಿ ಬಿಡಿ ಅತ್ಲಾಗಿ, ಹ್ಯಾಪಿ ಆನಿವರ್ಸರಿ ಅಂತನಾದ್ರೂ ನೀವೆಲ್ಲರೂ ವಿಶ್ ಮಾಡಿ, ಅದ್ರಲ್ಲೇ ಸಂತೋಷ ಪಡ್ತೀನಿ. ಹಾಗೆ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ. ನಾನು ತುಂಬಾ ಬೇಜಾರಾಗಿದ್ದೀನಿ, ನೀವೆಲ್ಲರೂ ಆ ಕೆಂಪು ಬಟನ್ ಸಬ್ಸ್ಕ್ರೈಬ್ನಾದ್ರೂ ಒತ್ತಿದ್ರೆ ಅದ್ರಲ್ಲಾದ್ರೂ ಖುಷಿ ಪಡ್ತೀನಿ. ಹಾಗೇನೆ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ, ಚುಪ್ಪೀಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.